ಉಡುಪಿ ಸೈಡಿನ ಮದುವೆ ಮನೆಯ ರಸಂ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಒಂದು ಪಾತ್ರ ಪಾತ್ರೆ ಬಿಸಿಗಿಟ್ಟಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಚಮಚ ಮಸಾಲೆ ಹುರಿಲಿಕ್ಕೆ. ಈಗ ಒಂದು ಕಾಲು ಚಮಚ ಮೆಂತೆ ಹಾಕ್ತಿದ್ದೇನೆ. ಆಮೇಲೆ ಒಂದು ಎರಡು ಚಮಚ ಕೊತ್ತಂಬರಿ ಕಾಳು, ಆಮೇಲೆ ಒಂದು ಚಮಚ ಜೀರಿಗೆ, ಆಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಒಂದು ಒಂಬತ್ತು ಒಣಮೆಣಸು ಇವಾಗ ಫ್ರೈ ಮಾಡ್ಕೊಳ್ಳುವ ಚೆನ್ನಾಗಿ. ಈಗ ಸ್ವಲ್ಪ ಕರಿಬೇವು ಹಾಕ್ತಿದ್ದೇನೆ. ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಕೊ ಇಟ್ಕೊಳ್ಳಿ ಹಾಕ್ಕೊಳ್ಳಿ. ಗ್ಯಾಸ್ ಬಂದ್ ಮಾಡ್ತೇನೆ. ಈಗ ಒಂದು ಅರ್ಧ ಚಮಚ ಹಿಂಗೆ ಹಾಕ್ತಿದ್ದೇನೆ. ನಾನು ಪುಡಿ ಹಿಂಗೆ ತಗೊಂಡಿದ್ದೇನೆ, ನಿಮ್ಮ ಹತ್ರ ಬೇರೆ ಹಿಂಗಿದ್ರೆ ಅದು ತಗೊಳ್ಬೋದು, ತೊಂದರೆ ಇಲ್ಲ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಈಗ ಎಲ್ಲ ಫ್ರೈ ಆಯಿತು. ಇದು ಸ್ವಲ್ಪ ಆರ್ಲಿಕ್ಕೆ ಬಿಡುವ, ಆಮೇಲೆ ಪುಡಿ ಮಾಡ್ಕೊಳ್ಬೇಕು. ಇವಾಗ ಇದು ಮಸಾಲೆ ಹುರಿದಿಟ್ಟು ಮಸಾಲೆನ ಪುಡಿ ಮಾಡ್ಕೊಳ್ಳುವ. ಈಗ ಮಸಾಲೆ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದರೆ ಎಣ್ಣೆ ಹಾಕದೇನು ಹುರ್ಕೊಳ್ಬೋದು ಮಸಾಲೆನ, ತೊಂದರೆ ಇಲ್ಲ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದೇನೆ. ಇವಾಗ ಒಂದು ನೂರು ಗ್ರಾಮಿನಷ್ಟು ತೊಗರಿಬೇಳೆ ತಗೊಂಡಿದ್ದೇನೆ. ಇದನ್ನ ಇವಾಗ ಚೆನ್ನಾಗಿ ತೊಳೆದು ಬೇಯಿಸ್ಕೊಳ್ಬೇಕು. ತೊಗರಿಬೇಳೆ ಬೇಯಿಸ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ ಹಾಕ್ತಿದ್ದೇನೆ. ನೀರಿಷ್ಟೇ ಸಾಕು. ಇದಕ್ಕೆ ಇವಾಗ ಚೂರು ಎಣ್ಣೆ ಹಾಕ್ತೇನೆ, ಒಂದು ಚಮಚ ಎಣ್ಣೆ, ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಮತ್ತು ಒಂದು ಅರ್ಧ ಚಮಚ, ಅರ್ಧ ಚಮಚ ಬೇಡ, ಸ್ವಲ್ಪ ಕಮ್ಮಿ, ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನ, ಆಮೇಲೆ ಒಂದು ಚಮಚ ಉಪ್ಪು ಹಾಕ್ಕೊಂಡು ಮುಚ್ಚಿ ಬೇಯಿಸ್ಲಿ ಬೇಯಿಸ್ಲಿ ಬೇಯಲಿಕ್ಕಿಡುವ. ಈಗ ಅರಿಶಿನ, ಉಪ್ಪು, ಎಣ್ಣೆ ಹಾಕಿದ್ದೇನೆ. ಈಗ ಬೇಯಲಿಕ್ಕಿಡ್ತೇನೆ. ಈಗ ಕುಕ್ಕರ್ ಮುಚ್ಚಿ ಇದು ಇವಾಗ ನಾಲ್ಕು ಸೀಟಿ ಬರಬೇಕು. ನಾಲ್ಕರಿಂದ ಐದು ಸೀಟಿ ಬಂದರೂ ತೊಂದರೆ ಇಲ್ಲ. ಇವಾಗ ನಾಲ್ಕರಿಂದ ಐದು ಸೀಟಿ ಬರ್ಸ್ಕೊಳ್ಳುವ. ಈಗ ಬೇಯಿಸಿ ಇಟ್ಕೊಂಡಿದ್ದು ಬೇಳೆ ಹಾಕ್ಕೊಳ್ಳಿ. ಆಮೇಲೆ ಟೊಮೆಟೊ ಹಾಕ್ಕೊಳ್ಳಿ. ಒಂದು ನಾಲ್ಕು ನಾಲ್ಕು ಟೊಮೆಟೊ ತಗೊಂಡಿದ್ದೇನೆ. ನಾಲ್ಕು ಟೊಮೆಟೊ ತಗೊಂಡು ಸಣ್ಣ ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ಳಿ. ಇದನ್ನ ಇವಾಗ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಬೇಳೆ ಮತ್ತು ಟೊಮೆಟೊ ನೈಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ಇವಾಗ ಕುದಿಲಿಕ್ಕೆ ಹಾಕುವ. ಈಗ ಒಂದು ಪಾತ್ರೆ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ರುಬ್ಬಿದ ಮಸಾಲೆ ಇದಕ್ಕೆ ಹಾಕ್ಕೊಳ್ಳುವ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ನೀರು ಒಂದು ನಾಲ್ಕು ಕಪ್ ಹಾಕ್ತಿದ್ದೇನೆ. ಈ ಸಾರು ಒಂದು ನಾಲ್ಕು ಜನಕ್ಕೆ ಸಾಕಾಗುತ್ತೆ. ಇದಕ್ಕೆ ಇವಾಗ ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ರಸ ತಗೊಂಡಿದ್ದೇನೆ, ಅದು ಹಾಕ್ತೇನೆ. ಆಮೇಲೆ ಒಂದು ಎರಡು ಚಿಕ್ಕ ಚಿಟಿಕೆ ಅರಿಶಿನ ಹುಡಿ, ಆಮೇಲೆ ಒಂದು ಒಂದು ಚಮಚ ಆಗುವಷ್ಟು ಬೆಲ್ಲ, ಆಮೇಲೆ ಒಂದು ಎರಡು ಹಸಿಮೆಣಸು ಸಿಗ್ ಸಿಟ್ ಹೀಗೆ ಉದ್ದ ಸಿಗ್ಲಿಕ್ಕೊಳ್ಬೇಕು, ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚೆನ್ನಾಗಿ ಕುದಿ ಬರಬೇಕಿದ್ದು. ಇವಾಗ ಇವಾಗ ಕುದಿ ಬರಲಿ, ಮುಚ್ಚಿಡುವ. ಇವಾಗ ಒಂದು ಅರ್ಧ ಚಮಚ ಉಪ್ಪು ಹಾಕ್ತಿದ್ದೇನೆ. ನಾನು ಬೇಳೆ ಬೇಯಿಸೋಳೆ ಉಪ್ಪು ಹಾಕೊಂಡು ಹಾಕ್ಕೊಂಡಿದ್ದೇನೆ, ಅದಕ್ಕೆ ಈಗ ಒಂದು ಅರ್ಧ ಚಮಚ ಸಾಕು, ಬೇಕಾದರೆ ಮತ್ತೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಕುದಿ ಬರಲಿ ಇದು. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಟೊಮೆಟೊ ಹಸಿ ವಾಸನೆ ಹೋಗುವಲ್ಲರಿ ಕುದಿಬೇಕು ಚೆನ್ನಾಗಿ. ಟೊಮೆಟೊ ರುಬ್ಬಿ ಹಾಕೋದು ಹಸಿ ವಾಸನೆ ಹೋಗಬೇಕದು, ಅಲ್ಲಿವರೆಗೆ ಕುದೀಲಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಳಿ, ಉರಿ ಫಾಸ್ಟ್ ಮಾಡಬೇಡಿ, ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಕುದಿಸ್ಬೇಕು. ಇದು ಚೆನ್ನಾಗಿ ಕುದೀತಾ ಬಂದಿದೆ. ಇವಾಗ ಕುದ್ದು ಸಾಕು. ಇವಾಗ ಇದಕ್ಕೆ ಪುಡಿ ಹಾಕ್ಕೊಳ್ಳುವ. ರುಬ್ಬಿಟ್ಟ ಮಸಾಲೆ ಹಾಕ್ತಿದ್ದೇನೆ. ಒಂದು ಮೂರು ಸ್ಪೂನ್ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆದಮೇಲೆ ಚೆನ್ನಾಗಿ ಕುದಿ ಬರಬೇಕಿದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ, ಚೆನ್ನಾಗಿ ಕುದಿ ಬರಲಿ. ಈಗ ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದು ಸಾಕು, ಬಂದ್ ಮಾಡ್ತೇನೆ ಗ್ಯಾಸ್. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಅದಕ್ಕೊಂದು ಎರಡು ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡೆ. ಈಗ ಎಣ್ಣೆ ಬಿಸಿ ಆಯಿತು. ಸ್ವಲ್ಪ ಒಂದು ಚಮಚ ಸಾಸಿವೆ ಹಾಕ್ಕೊಳ್ತೇನೆ. ಆಮೇಲೆ ಉದ್ದಿನಬೇಳೆ ಹಾಕ್ಕೊಳ್ತೇನೆ ಒಂದು ಅರ್ಧ ಚಮಚ. ಆಮೇಲೆ ಒಂದು ಒಣಮೆಣಸು ತಗೊಂಡಿದ್ದೇನೆ, ಕಟ್ ಮಾಡಿ ಹಾಕ್ಕೊಳ್ಬೇಕು. ಎಲ್ಲ ಫ್ರೈ ಆದ್ರ ಮೇಲೆ ಬೇವಿನ ಸೊಪ್ಪು ಹಾಕ್ಕೊಳ್ಳುವ, ಅದು ಸ್ವಲ್ಪ ಫ್ರೈ ಆಗಲಿ. ಗ್ಯಾಸ್ ಬಂದ್ ಮಾಡಿ. ಇವಾಗ ಸಾರಿಗೆ ಒಗ್ಗರಣೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.